ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಹೊಲ. ಇಲ್ಲಿ ಜೋಳ ಇದ್ದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಹೀಗೆ ತೋರಿಸ್ಕೋತ ಹೋದರೆ ತುಂಬ ತುಂಬ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಮ್ಮ ನಿಂತ್ಕೊಂಡಿದ್ದಾರೆ. ನಿಮಗೆ ಬ್ರಬ್ಬಾಗಿ ತೋರಿಸ್ತೀನಿ. ಅಯ್ಯೋ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಂತ್ಕೊಂಡಿದ್ದಾರೆ. ಈಗ ನನಗೂ ನಿಮ್ಗೆ ಹೊಲ ಅಂದರೆ ಇಷ್ಟ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಮ್ಮ ಅಂಟಿನೂ ಬಂದಿದ್ರೆ ಯಾಕಿತ್ತಲ್ಲ ಫ್ರೆಂಡ್ಸ್, ಅವಳಿಗೆ ಸಾಲಿನೇ ಸುಟ್ಟಿ ಕೊಟ್ಟಿಲ್ಲ ಅಂತೆ ಫ್ರೆಂಡ್ಸ್. ಅದಕ್ಕಾಗಿ ನಾ ಒಬ್ಬಳೇ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ತುಂಬ ನನಗಂತೂ ಇದು ಇಷ್ಟನೇ ಇಷ್ಟ. ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗುಲಾಬಿ ಹೂವಲ್ಲ ನನಗಂತೂ. ಬನ್ನಿ ಫ್ರೆಂಡ್ಸ್, ನಿಮ್ಗೆ ಅದನ್ನ ತೋರಿಸ್ತೀನಿ ಏನಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಹೂ ಎಂತ ಬಂತ. ಈ ಹೂ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅಂದಂಗೆ ಈ ಹೊಲ ತುಂಬ ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್, ನನಗೂ ಇಷ್ಟ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಮೋಡ ಹೇಗೆ ಹೋಗ್ತಾ ಇದೆ, ಇನ್ನು ಮಳೆ ಬರ್ಬೋದು ಫ್ರೆಂಡ್ಸ್. ಅದಕ್ಕಾಗಿ ಅಲ್ಲೊಂದು ಮರ ಕಾಣಿಸ್ತಾ ಇದೆ ಅಲ್ವಾ, ಅದು ನಮ್ಮ ಮರ. ಅಲ್ಲಿ ಹೋದರೆ ಏನೇನೋ ಸಿಗ್ತಾವೆ. ಅದಕ್ಕೆ ಇದೆಲ್ಲ ನಮ್ಮ ಹೊಲನೇ. ಉಳ್ಕಿದ್ದು ಇಲ್ಲಿ ದಾರಿದೆ ನೋಡಿ ಫ್ರೆಂಡ್ಸ್, ಹೀಗೆ ದಾರಿ ಹೋಗೋದು. ಅದು ಸ್ಕೂಲು ಫ್ರೆಂಡ್ಸ್, ಇದು ಸ್ಕೂಲು ಫ್ರೆಂಡ್ಸ್. ಇಲ್ಲೆಲ್ಲ ಹೊಲ ಫ್ರೆಂಡ್ಸ್. ಅರ್ಧ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಜೋಳ ಹೇಗಿದ್ದಾವೆ, ಒಂದು ಅರ್ಧ ಅರ್ಧ ಅಷ್ಟೇ ಬೆಳೆದಿದೆ ಫ್ರೆಂಡ್ಸ್. ಇನ್ನೇ ಮಣ್ಣು ಹಸಿದು ಕೂಡ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾವು ಎಲ್ಲೋ ಪಗಾರ ಕೊಡೋಕೆ ಬಂದಿದ್ವಿ ಫ್ರೆಂಡ್ಸ್. ಆದರೆ ಅದ್ರ ಬದಲಿ ನಾವು ಹೊಳಕ್ಕೂ ಬಂದಿದ್ವಿ ನೋಡ್ಕೊಂಬರ್ಬೇಕಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ನನಗಂತೂ ನಮ್ಮ ಹೊಲ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಈ ಮಣ್ಣು ನೋಡಿ ಫ್ರೆಂಡ್ಸ್, ಮಣ್ಣು ಅಂದರೆ ಮಣ್ಣು, ಈ ರಾಷ್ಟ್ರೀಯ ಮಣ್ಣು ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಚೆನ್ನಾಗಿರ್ತಲ್ಲ ಫ್ರೆಂಡ್ಸ್. ನನ್ನ ಶೂಟಿಂಗ್ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ friends. Bye bye friends, bye bye friends.